ಶಂಕರನಾಗ ಕರಾಟೆ ಕಿಂಗ. ಚಿತ್ರರಂಗದ ಚಿರಂಜೀವಿ ಅವರೇ ಶಂಕರನಾಗ. ಚಿತ್ರಾಕಾಶದ ಚಿತ್ತಾರ ಅವರೇ ಕರಾಟೆ ಕಿಂಗ. ಕಲೆಗಾಗಿ ಜೀವನವ ಮುಡಿಪಾಗಿಟ್ಟ, ಕನಸು ನನಸಾಗಿಸಲು ತುಂಬ ಶ್ರಮಪಟ್ಟ. ಚಿತ್ರರಂಗದಲ್ಲಿ ಇಟ್ಟ ಹೆಜ್ಜೆ ದಿಟ್ಟ, ಗೆಜ್ಜೆ ಕಟ್ಟಿ ನಿಂತು ಕೀಳು ಲಜ್ಜೆ ಬಿಟ್ಟ. ಚಿತ್ರರಂಗದ ಅಶ್ವವನು ಹತ್ತಿ ನಡೆದ ರಾಜ, ಚಿತ್ರಗಳಲ್ಲಿ ಚಿನ್ಮಯ ಚಿತ್ತಾರವ ಬಿಡಿಸಿಟ್ಟ. ಚಿನ್ನದ ಲೋಕವನ್ನು ಸೃಷ್ಟಿಸಿದ ಸಹಜ, ಹೊಸ ಜೀವನದ ಹೊಸ ಬಿಸಿಯ ಈ ಜನಕ್ಕೆ ಕೊಟ್ಟ. ಕಲೆಯ ನಾಗ ಕಲೆಯ ನಾಥ ಕಣ್ಮರೆಯಾದರೂ ಅವರ ಕಲೆ ಅವರ ನೆಲೆ ನಮ್ಮ ಹೃದಯದಲ್ಲಿ. ದೇಹದಲ್ಲಿ ಗೇಹವಿಲ್ಲ, ಕಥೆಯಿದೆ, ಕಲೆಯಿದೆ, ಅವರ ಧ್ಯಾನ ಜೀವನ ನಮ್ಮ ತನುಮನದಲ್ಲಿ. ನಮೋ ನಮೋ ಎನ್ನುವೆ ನಾ ನಾಡ ಸಾಂಗ್ಲಿಯಾನನಿಗೆ, ಚಿರಶಾಂತಿ ಕೋರುವೆ ನಾ ಕಲಾ ಶಂಕರ ಶರಣನಿಗೆ. ಚಿತ್ರರಂಗದಲ್ಲಿ ನಾಗ ಮಿಂಚುವ ನಕ್ಷತ್ರ, ಚಿರಂಜೀವಿಯಾಗಿ ನಿಂತೈತಿ ಸಂಕೇತ್ ಸ್ಟುಡಿಯೋ ಯಂತ್ರ. ಸಂಸಾರದ ಗುಟ್ಟು ಅರುಹಿದನು ನಮ್ಮ ಕಲೆಯ ಶಂಕರ, ಇಂದಿನ ಲೋಕಕ್ಕೆ ಕನ್ನಡಿಯಾಗಿ ಪ್ರಸ್ತುತವಿಹುದು ಆ ಚಿತ್ತರ. ದುಷ್ಟ ರಾಜಕಾರಣಿಗಳಿಗೆ ಸಿಂಹ ಸ್ವಪ್ನ ನಮ್ಮ ಶಂಕರ, ಡೊಂಕು ಲೋಕವ ತಿದ್ದಿದ ಧೀರ ನಮ್ಮ CBI Shankara. ಚಿತ್ರರಂಗದ ಚಿರಂಜೀವಿ ಅವರೇ ಶಂಕರನಾಗ. ಚಿತ್ರಾಕಾಶದ ಚಿತ್ತಾರ ಅವರೇ ಕರಾಟೆ ಕಿಂಗ.